Hi friends, welcome back to my channel. ನಾನು ಶೋಭಾ. ನಾನಿವತ್ತು ಬೆಳಿಗ್ಗೆಯಿಂದನೇ ಬ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಆರು ಗಂಟೆ ಆಗಿದೆ. ಸೊ ಆವಾಗ ಎದ್ವಿ. ಸೊ ಅಮ್ಮ ಬಿಸಿನೀರು ಮಾಡಿಟ್ಟಿದ್ರು. ನಾನು ಬೇಗ ಬೇಗ ಹೋಗಿ ಸ್ನಾನ ಎಲ್ಲ ಮುಗಿಸ್ಕೊಂಬಂದು ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವಾಗ ಅಂಗಡಿಗೆ ಹೋಗೋಕೆ ಮುಂಚೆ ಟೀ ಮಾಡಿ ಕುಡಿದ್ಬಿಟ್ಟು ಹೋಗೋಣ ಅಂಥೇಳಿ ಸೊ ಬ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಬೆಳಿಗ್ಗೆಯಿಂದ ಸಂಜೆ ರೂಟೀನ್ ನಿಮ್ಮೆಲ್ಲರಿಗೋಸ್ಕರ ಶೇರ್ ಮಾಡ್ತಾ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ವಿಡಿಯೋನ ಸ್ಕಿಪ್ ಮಾಡೋದೇ ಪೂರ್ತಿ ನೋಡಿ. ವಿಡಿಯೋ ಇಷ್ಟಾದರೆ ಪ್ಲೀಸ್ ಲೈಕ್ ಮಾಡಿ ಅಂತ ಹೇಳ್ತಾ ಸೊ ಇವತ್ತಿನ ಡೈಲಿ ರೂಟೀನ್ ನಿಮ್ಮೆಲ್ಲರಿಗೋಸ್ಕರನೂ ಶೇರ್ ಮಾಡ್ತಾ ಇದ್ದೀನಿ. ಸೊ ಬನ್ನಿ, ಇವಾಗ ಸ್ವಲ್ಪ ಕೂದಲೆಲ್ಲ ಆರಲಿ ಅಂತೇಳಿ ಹಾಗೆ ಬಿಟ್ಟಿದ್ದೀನಿ. ಸ್ನಾನ ಮುಗಿಸಿ ಇವಾಗ ಬೇಗ ಬೇಗನೆ ಟೀ ಮಾಡಿ ಕುಡಿದ್ಬಿಟ್ಟು ಸೊ ಅಂಗಡಿಗೆ ಹೋಗೋಣ, ಲೇಟ್ ಆಗಿಬಿಡತ್ತೆ. ಮತ್ತು ಅಂಗಡಿಗೆ ಹೋಗಿ ಈ ಬ್ಲಾಗ್ಸನ್ನ ನಾನು ಕಂಟಿನ್ಯೂ ಮಾಡ್ತೀನಿ. ಇವತ್ತಿನ ಬ್ಲಾಗ್ಸ್ ಪೂರ್ತಿ ನೋಡ್ತಾಯಿರಿ. ನೋಡಿ, ಆಯಿತು ಟೀ. ಟೀ ಆಯಿತು, ಟೀ ಕುಡಿದ್ಬಿಟ್ಟು ಹೋಗೋಣ. ಹಾಗೆ ಚೇತು ಕೂಡ ಇಷ್ಟು ಇಟ್ಟಿದ್ದೀನಿ ಟೀ, ಆಮೇಲೆ ಕುಡಿಯುತ್ತಾನೆ. ಸೊ ಬನ್ನಿ, ಇವಾಗ ಟೀ ಕುಡಿದು ಅಂಗಡಿಗೆ ಹೋಗೋಣ. ಈಗ ಬಂದು ಮತ್ತೆ ವ್ಲಾಗ್ಸ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಎಲ್ಲ ಐಟಮ್ಸ್ ಎಲ್ಲ ಜೋಡಿಸಿ ಕಸ ಎಲ್ಲ ಗುಡಿಸಿ ಇವಾಗ ಕುತ್ಕೊಂಡಿದ್ದೀನಿ. ಇನ್ನು ಮೇಲೆ ಗೋಡನ್ಗೆ ಹೋಗಿ ಸ್ವಲ್ಪ ಕುರ್ಕುರೆ ಎಲ್ಲ ಹಾಕಬೇಕು. ಸೊ ಆಚೆ ಕುರ್ಕುರೆ ಎಲ್ಲ ಖಾಲಿಯಾಗಿದೆ. ಸೊ ಬನ್ನಿ, ಎಲ್ಲ ಕುರ್ಕುರೆ ಹಾಕಿ ಜೋಡಿಸ್ಬಿಟ್ಟು ಮತ್ತೆ ಈ ಬ್ಲೌಸ್ನ ನಾನು ಕಂಟಿನ್ಯೂ ಮಾಡ್ತೀನಿ. ಜೋಡಿಸಿ ಕಸ ಎಲ್ಲ ಗುಡಿಸಿದ್ದೀನಿ ಬೇಗ ಬೇಗನೆ. ಇವತ್ತು ಸ್ವಲ್ಪ ಲೇಟಾಗೋಯ್ತು ಅಂಗಡಿ ಮನೆಯಿಂದ ಬರೋದು. ನೋಡಿ, ಆಚೆ ಎಲ್ಲ ಕುರ್ಕುರೆ ಖಾಲಿಯಾಗಿದೆ. ಇದೆಲ್ಲ ಫುಲ್ಲಾಗಿ ಜೋಡಿಸ್ತೀನಿ. ಐಟಮ್ ಎಲ್ಲ ಜೋಡಿಸಿದ್ದಾಯಿತು. ಇವತ್ತು ಬೆಳಿಗ್ಗೆ ನಾಷ್ಟಕ್ಕೆ ಮೊಸರು ಸಾಂಬಾರು, ಅಂದರೆ ಒಗ್ಗರಣೆ ಮೊಸರು ಮತ್ತು ರೈಸ್ ಬೆಳಿಗ್ಗೆ. ಸೊ ಬೆಳಿಗ್ಗೆ ಇದೇ ರೀತಿ ಸಿಂಪಲ್ಲಾಗಿ ಊಟ ಇರುತ್ತೆ ನಮ್ಮ ಮನೆಯಲ್ಲಿ. ಇನ್ನು ಇವತ್ತು ಶನಿವಾರ ಆಗಿರೋದ್ರಿಂದ ಐಟಮ್ಸ್ಗಳು ಬರ್ತಾ ಇರುತ್ತೆ, ನಾನು ಜೋಡಿಸ್ತಾ ಇರಬೇಕು. ಸೊ ಇಡೀ ದಿವಸ ಒಂದೊಂದೇ ಐಟಮ್ ಬಂದಾಗೆಲ್ಲ ಜೋಡಿಸ್ಕೊತೀನಿ. ಇವತ್ತು ಶನಿವಾರ ಬ್ಲಾಗ್ಸ್ ಆಗಿರುತ್ತೆ. ಶನಿವಾರ ಐಟಮ್ಸ್ ಆಲ್ಮೋಸ್ಟ್ ನಮ್ಗೆ ಬರೋದು. ಹಾಗಾಗಿ ಐಟಮ್ಸ್ ಎಲ್ಲ ಕ್ಲೀನ್ ಮಾಡಿ ರ್ಯಾಕ್ಗಳನ್ನ ಜೋಡಿಸ್ಕೋಬೇಕು.
ಎಲ್ಲ ಐಟಮ್ಸ್ನ ಇದೇ ರೀತಿ ಜೋಡಿಸ್ಕೊಂಡು ಮತ್ತು ನಾನು ಈ ಬ್ಲಾಗ್ಸ್ನ ಮನೆಗೆ ಹೋದ್ಮೇಲೆ ಕಂಟಿನ್ಯೂ ಮಾಡ್ತೀನಿ. ಸೊ ಇವತ್ತಿನ ಪೂರ್ತಿ ಶನಿವಾರದ ವಿಡಿಯೋ ಬೆಳಿಗ್ಗೆಯಿಂದ ಸಂಜೆವರೆಗೂ ಇವತ್ತಿನ ಇಡೀ ದಿವಸ ನಮ್ಮ ಯಾವ ಯಾವ ರೀತಿ ಕೆಲಸ ರೂಟೀನ್ ಇರುತ್ತೆ ಅದನ್ನೆಲ್ಲ ನಿಮ್ಮೊಟ್ಟಿಗೆ ಶೇರ್ ಮಾಡ್ತಾ ಇರ್ತೀನಿ. ನಮ್ಮ ಮಗಳಿಗೆ ಎಷ್ಟು ಬೇಡ ಅಂದರೂ ಕೇಳ್ತಾ ಇಲ್ಲ ನೋಡಿ, ಜಡೆ ಹಾಕ್ತಾ ಇದ್ದಾಳೆ ಅಂಗಡಿಯಲ್ಲೇ ಡಿಸೈನ್ ಮಾಡ್ತೀನಿ ಅಂಥೇಳಿ. ಹಾಗಾಗಿ ನಾನು ಒಂದು ಸ್ವಲ್ಪ ಹಾಗೆ ವಿಡಿಯೋ ಮಾಡ್ಕೊತಾ ಇದ್ದೀನಿ. ಅವಳಿಗೆ ತುಂಬ ದಿವಸದಿಂದ ಕೇಳ್ತಾ ಇದ್ಲು, ನಾನು ಯಾವಾಗೂ ಜಡೆ ಹಾಕ್ಕೊಂಡಿರ್ತಾ ಇದ್ದೆ. ಇವತ್ತು ಬೆಳಿಗ್ಗೆನೇ ಹೇರ್ ವಾಶ್ ಮಾಡಿರೋದ್ರಿಂದ ಜಡೆ ಹಾಕಿಲ್ಲ ನೀನು, ನಾನು ಡಿಸೈನ್ ಮಾಡ್ತೀನಿ ಅಂಥೇಳಿ ಡಿಸೈನ್ ಮಾಡ್ತಾ ಇದ್ದಾಳೆ. ತೋರಿಸ್ತೀನಿ ಆಮೇಲೆ ಯಾವ ಥರ ಡಿಸೈನ್ ಮಾಡಿದ್ದಾಳೆ ಅಂತ. ನೋಡಿ, ಈ ಥರ ಹೇರ್ ಸ್ಟೈಲ್ ಮಾಡಿದ್ದಾಳೆ, ಹೇಗಿದೆ ಅಂತ ಹೇಳಿ ಕಮೆಂಟ್ ಮಾಡಿ. ಮನೆಗೆ ಬಂದು ಇವಾಗ ಬ್ಲಾಗ್ಸ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಅಂಜಲಿ ಇವಾಗ ಪಾತ್ರೆ ಎಲ್ಲ ವಾಶ್ ಮಾಡ್ಕೊತಾ ಇದ್ದಾಳೆ, ನಮ್ಮ ಮನೆಯವ್ರು ಊಟ ಮಾಡ್ತಾ ಇದ್ದಾರೆ.
ಇಲ್ಲ,
ಹಾಗೆ ಟೀ ಕೂಡ ಇಟ್ಟಿದ್ದೀನಿ. ಅಲ್ಲಿ ಮೊಸರನ್ನ,
ಅದ್ರ ಜೊತೆ ಭಾಜಿ
ಅದ್ರ ಜೊತೆ ಮೂಲಂಗಿ ಸೊಪ್ಪು
ಬಿಡ್ತಾರೆ.
ಅಷ್ಟೇ.
ಇಲ್ಲ.
ಸೊ ಬನ್ನಿ ಫ್ರೆಂಡ್ಸ್, ಇವಾಗ ಫಸ್ಟು ಟೀ ಕುಡಿದ್ಬಿಟ್ಟು ಮತ್ತೆ ನಾನು ಆಮೇಲೆ ಬ್ಲಾಗ್ಸ್ನ ಕಂಟಿನ್ಯೂ ಮಾಡ್ತೀನಿ. ಸೊ ಬನ್ನಿ ಫ್ರೆಂಡ್ಸ್, ಎಲ್ಲ ಕೆಲಸನ ಮುಗಿಸ್ಕೊಂಡು ಇವಾಗ ಸೋಯಾ ಮತ್ತು ವೆಜಿಟೇಬಲ್ ಹಾಕಿ ಪಲಾವ್ ಮಾಡ್ಕೋತಾ ಇದ್ದೀನಿ. ಸೊ ಸಿಂಪಲಾಗಿ ಮತ್ತು ತುಂಬ ರುಚಿಯಾಗಿರುತ್ತೆ. ಸೊ ಯಾವ ರೀತಿ ಮಾಡೋದು ಅಂತ ಹೇಳಿ ಬನ್ನಿ ನೋಡ್ಕೊಂಬರೋಣ. ಈ ಗ್ಲಾಸಿಂದ ಎರಡು ಗ್ಲಾಸ್ ಆಗುವಷ್ಟು ನಾನು ಈ ಗ್ಲಾಸಿಂದ ಎರಡೂವರೆ ಗ್ಲಾಸ್ ಆಗುವಷ್ಟು ಅಕ್ಕಿ ಪಲಾವ್ ಮಾಡ್ತಾಯಿದ್ದೀನಿ ನೋಡಿ. ಎರಡೂವರೆ ಗ್ಲಾಸ್ ಪಲಾವ್ ಮಾಡೋದಕ್ಕೆ ನಾನಿಲ್ಲಿ ಸಿಂಪಲಾಗಿ ಮಸಾಲೆ ತೊಗೊಂಡಿದ್ದೀನಿ. ಚಿಕ್ಕ ಚಿಕ್ಕದು ಒಂದು ಮೂರು ಟೊಮ್ಯಾಟೊ, ಒಂದು ಎರಡು ಈರುಳ್ಳಿ, ಸ್ವಲ್ಪ ಶುಂಠಿ, ಒಂದು ಗಡ್ಡೆ ಬೆಳ್ಳುಳ್ಳಿ ಸುಲಿದಿದ್ದೀನಿ, ಸ್ವಲ್ಪ ಕೊತ್ತಂಬರಿ ಜಾಸ್ತಿನೇ ತೊಗೊಂಡಿದ್ದೀನಿ, ಸ್ವಲ್ಪ ಕೊಬ್ಬರಿ, ಹಾಗೆ ಒಂದು ಆರು ಮೆಣಸಿನ್ಕಾಯಿ, ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಮೆಣಸಿನ್ಕಾಯಿ, ಇಷ್ಟನ್ನು ಸ್ವಲ್ಪ ನೀರು ಹಾಕಿ ನುಣ್ಣಗೆ ರುಬ್ಕೊಂಡ್ಬಿಡ್ತೀನಿ. ತರಕಾರಿ ಬಂದು ಬೀನ್ಸ್, ಕ್ಯಾರೆಟ್, ಬಟಾಣಿ, ಹಾಗೆ ಸೋಯಾ ಬಿಸಿನೀರಲ್ಲಿ ಸ್ವಲ್ಪ ನೆನೆಸಿ ನೀರೆಲ್ಲ ಹಿಂಡಿ ತೆಗ್ದಿದ್ದೀನಿ. ಸ್ವಲ್ಪ ಕರಿಬೇವು, pulao powder one table spoon ತೊಗೊಂಡಿದ್ದೀನಿ. ಒಗ್ಗರಣೆಗೆ ಬಂದು ಸ್ಟಾರ್ ಮೊಗ್ಗು ಒಂದು ಐದು ತೊಗೊಂಡಿದ್ದೀನಿ. ಹಾಗೆ ಚಕ್ಕೆ, ಸ್ವಲ್ಪ ಲವಂಗ, ಒಂದು ಅರ್ಧ ಈರುಳ್ಳಿ ಉದ್ದುದ ಹೆಚ್ಚಿರೋದು, ಪಲಾವ್ ಎಲೆ, ಒಂದು ಸ್ವಲ್ಪ ಗೋಡಂಬಿ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಸೊ ಬನ್ನಿ ಮಾಡ್ಕೊಂಬರೋಣ ಪಲಾವ್, ಸಖತ್ತಾಗಿರೋಂಥ ಪಲಾವ್. ಸೊ ಇವಾಗ ನಾನು ಪಲಾವ್ಗೆ ಫಸ್ಟು ಮಸಾಲೆ ಎಲ್ಲ ರುಬ್ಕೊಂಡ್ಬಿಡ್ತೀನಿ ಬೇಗ ಬೇಗನೆ, ತುಂಬಾ ಟೈಮ್ ಆಗಿದೆ. ಸೊ ಸ್ವಲ್ಪ ಬಟ್ಟೆ ಎಲ್ಲ ವಾಶ್ ಮಾಡೋದು ಅದೆಲ್ಲ ಸ್ವಲ್ಪ ಕೆಲಸ ಇತ್ತು, ಅದೆಲ್ಲ ಆದಮೇಲೆ ಇವಾಗ ಪಲಾವ್ ಮಾಡ್ತಾ ಇರೋದು.
ಮೆಣಸಿನ್ಕಾಯಲ್ಲಿ ಖಾರ ಆಗಿಬಿಡುತ್ತೆ ಅಂತ ಎರಡು ತೆಗೆದುಬಿಡ್ತೀನಿ. ಮತ್ತು ತುಂಬ ಖಾರ ಆಗಿಬಿಟ್ರೆ ಯಾರೂ ತಿನ್ನಲ್ಲ, ಅದಕ್ಕೋಸ್ಕರ ಸ್ವಲ್ಪ ಸಪ್ಪೆ ಆದರೂ ತಿಂದ್ಬಿಡ್ತಾರೆ. ನಮ್ಮ ಮನೇಲಿ ಖಾರ ತಿನ್ನಲ್ಲ, ಅದಕ್ಕೋಸ್ಕರ ಲೈಟಾಗಿ ಖಾರ ಇಟ್ಟಿದ್ದೀನಿ. ಸೊ ಬನ್ನಿ, ಇಷ್ಟನ್ನು ಫಸ್ಟು ರುಬ್ಕೊಂಬಿಡೋಣ. ಕೆಲವೊಂದು ಸರಿ ಲೈಟಾಗಿ ಮಸಾಲೆ ಇದ್ದರೆ ಚೆನ್ನಾಗಿರುತ್ತೆ, ಕೆಲವೊಂದು ಸರಿ ಒಂದು ಸ್ವಲ್ಪ ಮಸಾಲ ಹಾಕಿ ಮಾಡಿದ್ರೆ ಚೆನ್ನಾಗಿರುತ್ತೆ. ಸೊ ಇವತ್ತು ಮಾಡ್ತಾರಂತ ಈ ಮಸಾಲ ಪಲಾವ್, ಇದ್ರ ಜೊತೆಗೆ ಬೇಗ ನೀವು ಚಕ್ಕೆ ಎಲ್ಲ ರುಬ್ಕೋಬೋದು. ಸ್ವಲ್ಪ ಖಾರ ಆಗಿಬಿಡುತ್ತೆ ಅಂತ ನಾನು ಹಾಕ್ತಾಯಿಲ್ಲ ಅಷ್ಟೇ. ಸ್ವಲ್ಪ ನೀರು ಹಾಕಿದ್ದೀನಿ, ಬನ್ನಿ ನುಣ್ಣಗೆ ರುಬ್ಕೊಂಬಂದ್ಬಿಡೋಣ. ಮಸಾಲೆ ರುಬ್ಬೋ ಅಷ್ಟರಲ್ಲಿ ಕುಕ್ಕರ್ ಇಟ್ಬಿಡೋಣ, ಬಿಸಿ ಆಗ್ತಾ ಇರಲಿ. ಎಣ್ಣೆ ಹಾಕಿ ಬಿಸಿ ಆಗ್ತಾ ಇರಲಿ. ಐದು ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕಿದ್ದೀನಿ. ಸ್ವಲ್ಪ ಸೋಂಪು ಹಾಕೋತೀನಿ, ಚೆನ್ನಾಗಿರುತ್ತೆ. ಎಲ್ಲ ಸ್ಪೈಸಸ್ನ ಹಾಕ್ಕೊಳ್ಳೋಣ. ಎಲ್ಲ ಫುಲ್ಲು ಗೋಲ್ಡನ್ ಬ್ರೌನ್ ಕಲರ್ ಹಾಕಬೇಕು. ಸ್ವಲ್ಪ ಕರಿಬೇವು ಹಾಕ್ತಾಯಿದ್ದೀನಿ, ಓಕೆನಾ. ಇವಾಗ ವೆಜಿಟೇಬಲ್ ಎಲ್ಲ ವಾಶ್ ಮಾಡಿ ಇಟ್ಟಿದ್ದೀನಿ, ವೆಜಿಟೇಬಲ್ ಹಾಕ್ಕೊಳ್ಳೋಣ. ಬಟಾಣಿ ಸ್ವಲ್ಪನೇ ತೊಗೊಂಡಿದ್ದೀನಿ ನಾನು. ನೋಡಿ, ವೆಜಿಟೇಬಲ್ ಎಲ್ಲ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಆಗಿದೆ. ಇವಾಗ ಸೋಯಾ ಹಾಕೋತಾ ಇದ್ದೀನಿ. ಇವಾಗ ರುಬ್ಬಿರೋಂಥ ಮಸಾಲೆನ ಹಾಕಿ ಒಂದು ಐದು ನಿಮಿಷ ಬಾಡಿಸ್ಕೊಳ್ಳೋಣ, ಹಸಿ ಮಸಾಲೆ ಹೋಗೋವರೆಗೂ, ಸ್ಮೆಲ್ ಹೋಗೋವರೆಗೂ. ಎರಡೂವರೆ ಗ್ಲಾಸ್ ಅಕ್ಕಿಗೆ ನಾನೊಂದು ನಾಲ್ಕು ಗ್ಲಾಸ್ ಆಗುವಷ್ಟು ನೀರು ಹಾಕ್ಕೊಳ್ತೀನಿ. ಆವಾಗ ಉದುರುದ್ರಾಗಿ ಸಾಫ್ಟಾಗಿ ಅನ್ನ ಚೆನ್ನಾಗಿ ಬೆಂದು ಬರುತ್ತೆ, ಓಕೆನಾ. ಒಂದೆರಡು ನಿಮಿಷ ಬೇಯ್ತಾ ಇರಲಿ. ಅಷ್ಟರಲ್ಲಿ ಇಲ್ಲಿ ಪಲಾವ್ ಪೌಡ್ರ್ ಒಂದೇ ಒಂದು ಟೇಬಲ್ ಸ್ಪೂನು, ಬೇರೆ ಇನ್ಯಾವ ಪೌಡ್ರು ಯೂಸ್ ಮಾಡ್ತಾ ಇಲ್ಲ. ಬೇಕಂದರೆ ಹಾಕೊಳ್ಳಿ, ಇಲ್ಲ ಸ್ಕಿಪ್ ಕೂಡ ಮಾಡ್ಕೋಬೋದು, ಓಕೆನಾ. ಮಸಾಲೆ ಎಲ್ಲ ಹಾಕಿ ಇದು ಬಾಡ್ತಾ ಇರಲಿ. ಅಷ್ಟರಲ್ಲಿ ಹೋಗಿ ಅಕ್ಕಿನ ವಾಶ್ ಮಾಡ್ಕೊಳ್ತೀನಿ. ಮಸಾಲೆ ಎಲ್ಲ ಫ್ರೈ ಆಗಿದೆ. ಇವಾಗ ತೊಳೆದಿಟ್ಟಿರೋಂಥ ಅಕ್ಕಿನ ಹಾಕೊಂಡ್ಬಿಡೋಣ. ಸೊ ಎರಡೂವರೆ ಗ್ಲಾಸ್ ಅಕ್ಕಿ ಹಾಕ್ತಾಯಿದ್ದೀನಿ ನಾನು. ಸೊ ಮಿಕ್ಕೋದ್ರು ಬೆಳಿಗ್ಗೆ ತಿನ್ಕೋಬೋದು, ಹಾಗಾಗಿ ಜಾಸ್ತಿ ಮಾಡ್ತಾಯಿದ್ದೀನಿ. ಅಕ್ಕಿ ಹಾಕಿ ಒಂದ್ಸರಿ ಮಿಕ್ಸ್ ಮಾಡ್ಕೊಳ್ಳೋಣ. ಆಮೇಲೆ ನೀರು ಸೇರಿಸ್ಕೊಳ್ಳೋಣ, ಆವಾಗ ತುಂಬ ಚೆನ್ನಾಗಿ ಬರುತ್ತೆ ಪಲಾವ್. ನೋಡಿ, ನೀರು ಹಾಕಿದ್ದೀನಿ, ಒಂದು ನಾಲ್ಕು ಗ್ಲಾಸ್ ಆಗೋಷ್ಟು ನೀರು ಹಾಕಿದ್ದೀನಿ. ನಾಲ್ಕು ಗ್ಲಾಸ್ ಅಂದರೆ ಕರೆಕ್ಟಾಗಿ ಅಳತೆ ಬರುತ್ತೆ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಅರಿಶಿನ ಪುಡಿ ಹಾಕಿಬಿಟ್ರೆ ಆಯಿತು. ಹಾಗೆ ಒಂದು ಲಿಂಬೆಹಣ್ಣು ಹಿಂಡ್ಕೊಳ್ತೀನಿ.
ನಾವು ಒಂದು ಲಿಂಬೆಹಣ್ಣು ಹಾಕ್ಕೋತೀನಿ ನಾನು, ಚೆನ್ನಾಗಿರುತ್ತೆ. ಓಕೆ, ಲಿಂಬೆಹಣ್ಣು ಹಾಕಿ ಒಂದ್ಸರಿ ಮಿಕ್ಸ್ ಮಾಡಿಕೊಂಡು ಆಮೇಲೆ ಅರಶಿನ ಪುಡಿ ಹಾಕ್ಕೊಂಡ್ರೆ ಆಯಿತು. ಅರಶಿನ ಉಪ್ಪು, ಅರಶಿನ ಪುಡಿ, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು. ಓಕೆ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಇವಾಗ ಮಿಕ್ಸ್ ಮಾಡಿ ಕರೆಕ್ಟಾಗಿ ಎರಡರಿಂದ ಮೂರು ವಿಜಿಲ್ ಹಾಕಿಸ್ಕೊಳ್ಳೋಣ. ಕೆಲವೊಬ್ರು ಒಂದೇ ವಿಜಿಲ್ಗೂ ಆಗುತ್ತೆ. ಸೊ ಈ ಕುಕ್ಕರಲ್ಲಿ ಕರೆಕ್ಟಾಗಿ ನಾಲ್ಕು ವಿಜಿಲ್ ಹಾಕ್ಬೇಕು ನಮ್ಮ ಕುಕ್ಕರಲ್ಲಿ. ಸೊ ಇವಾಗ ಇದು ವಿಜಿಲ್ ಆದಮೇಲೆ ಕುಕ್ಕರ್ ಪೂರ್ತಿ ತಣ್ಣಗಾಗೋವರೆಗೂ ತೆಗಿಬಾರ್ದು. ತಣ್ಣಗಾದ್ಮೇಲೆ ನಾನು ತೋರಿಸ್ತೀನಿ ಯಾವ ರೀತಿ ಉದ್ದುದ್ರಾಗಿ ಪಲಾವ್ ಆಗಿದೆ ಅಂಥೇಳಿ. ಸೊ ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂಥೇಳಿ. ಇವಾಗ ಲಿಡ್ ಕ್ಲೋಸ್ ಮಾಡಿ ಇಟ್ಬಿಡೋಣ ಅಷ್ಟೇ. ಸಿಂಪಲ್ ಮತ್ತು ಬೇಗ ಆಗುತ್ತೆ. ಏನಂದರೆ ಸ್ವಲ್ಪ ರೆಡಿ ಮಾಡ್ಕೊಳ್ಳೋದು ಅಷ್ಟೇ ಲೇಟು, ಇಲ್ಲಾಂದರೆ ವಿಡಿಯೋ ಮಾಡೋಂಗಿಲ್ಲ ಅಂದರೆ ಹತ್ತು ನಿಮಿಷ ಒಳಗಡೆ ಪಲಾವ್ ಮಾಡ್ಬೋದು. ಹ್ಞೂ ಕ್ಲೋಸ್ ಮಾಡಿ ಇಟ್ಟಿದ್ದೀನಿ. ಒಂದು ಎರಡರಿಂದ ಮೂರು ವಿಜಿಲ್ ಆಗಲಿ. ಅದು ಕುಕ್ಕರ್ ಪೂರ್ತಿ ತಣ್ಣಗಾದ್ಮೇಲೆ ತೋರಿಸ್ತೀನಿ. ಸೊ ಅದಾಗೋ ಅಷ್ಟರಲ್ಲಿ ಈ ಕಡೆ ಪಾಪುಗೆ ನಾನು ರಾಗಿ ಸರಿ ಮಾಡಿ ತಿನ್ಸೋಣ ಅಂತೇಳಿ, ಲೇಟ್ ಆಗಿಬಿಡತ್ತೆ. ಇನ್ನು ಪಲಾವ್ ಆಗೋ ಅಷ್ಟರಲ್ಲಿ ಮಲಗಿಬಿಡ್ತಾನೆ. ಅದಕ್ಕೋಸ್ಕರ ಅವನಿಗೆ ಸ್ವಲ್ಪ ರಾಗಿ ಮಾಡಿ ತಿನ್ನಿಸಿ ಸ್ವಲ್ಪನೇ ಮಾಡ್ತಾಯಿದ್ದೀನಿ. ಮತ್ತೆ ಎದ್ದಿದ್ರೆ ಪಲಾವ್ ಕೂಡ ತಿನ್ನಿಸ್ತೀನಿ. ಇನ್ನು ಅಂಜಲಿ ಬಂದು ಪಾತ್ರೆ ಎಲ್ಲ ವಾಶ್ ಮಾಡಿದ್ದಾಳೆ. ನಾನು ಹೋಗಿ ಮಿಷಿನ್ಗೆ ಬಟ್ಟೆ ಹಾಕಿ ನಾನು ಕೆಲವೊಂದು ಬಟ್ಟೆನ ಹಿಂಡಾಕ್ಬಿಟ್ಟು ಬಂದೆ. ಇವಾಗ ಕಸ ಒಂದು ಗುಡಿಸಿದ್ರೆ ಇವತ್ತಿನ ಕೆಲಸ ಕೂಡ ಆಯಿತು. ಸೊ ಬನ್ನಿ ಬೇಗ ಬೇಗನೆ ಕೆಲಸನ ಮುಗಿಸಿ ಇನ್ನು ಮಲ್ಕೊಳ್ಳೋದು. ಸೊ ಅಡುಗೆಯಲ್ಲೇ ಜಾ ಅಡುಗೆ ಕಿಚನಲ್ಲೇ ತುಂಬಾ ಟೈಮ್ ಹೋಗುತ್ತೆ ನಮಗೆ. ಸಂಜೆ ಬರ್ತಾ ಇದ್ದಂಗೆ ಕಿಚನ್ ಕೆಲಸನೇ ಜಾಸ್ತಿ ಇರುತ್ತೆ. ನೋಡಿ ಒಂದು ಸ್ವಲ್ಪ ಕುದಿ ಬರೋವರೆಗೂ ಹಿಂಗೆ ತಿರ್ಗಿಸ್ತಾ ಇರಬೇಕು, ಇಲ್ಲ ಗಂಟೆಗಳಾಗ್ಬಿಡತ್ತೆ, ಚೆನ್ನಾಗಿರಲ್ಲ ಟೇಸ್ಟ್. ಏನಂದರೆ ಈ ಥರ ಸರಿಗಳು ಮಾಡಿಟ್ಕೊಂಡ್ರೆ ಕೆಲವೊಂದು ಸರಿ ಅಡುಗೆ ಏನು ಮಾಡದೇ ಇರುವಾಗ ಅದೊಂದು ಯೂಸ್ಫುಲ್ ಆಗುತ್ತೆ. ಮತ್ತು ಹೆಲ್ದಿ ಆರೋಗ್ಯ ಕೊಡ್ ಆರೋಗ್ಯ ದೃಷ್ಟಿಯಿಂದ ಕೂಡ ತುಂಬಾ ಹೆಲ್ದಿಯಾಗಿರೋವಂಥದ್ದು ಇದು. ಸೊ ನಮ್ಮಮ್ಮ ಕೂಡ ತಿಂತಾರೆ ಕೆಲವೊಂದು ಸರಿ, ಪಾಪು ತಿಂದಿಲ್ಲ ಅಂದರೆ ನಮ್ಮಮ್ಮ ಕೂಡ ತಿಂತಾರೆ. ತುಂಬಾ ಚೆನ್ನಾಗಿರುತ್ತೆ ಇದು. ಸೊ ದೊಡ್ಡವರು ಕೂಡ ಒಂದು ಸ್ವಲ್ಪ ತುಪ್ಪ ಮೊಸರು ಹಾಕ್ಕೊಂಡು ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ಇಲ್ಲ ತುಪ್ಪ ಇಷ್ಟಪಡೋಲ್ಲ ಬರೀ ಮೊಸರು ಹಾಕೊಂಡು ಮಜ್ಜಿಗೆ ಥರ ಮಾಡಿ ಕುಡಿದ್ರೆ ಬಿಸಿಲುಗಾಲದಲ್ಲಿ ಇನ್ನೂ ಚೆನ್ನಾಗಿರುತ್ತೆ ಇದು. ಮತ್ತು ಆ ಥರ ಎಲ್ಲ ವಿಡಿಯೋ ಮಾಡಿದಾಗ ಯಾರೂ ಜಾಸ್ತಿ ನೋಡೋದೇ ಇಲ್ಲ. ಸೊ ಬೇರೆ ಬೇರೆ ಥರ ವಿಡಿಯೋ ಎಲ್ಲ ಇಷ್ಟಪಡ್ತಾರೆ. ಈ ಥರ ಮಕ್ಕಳಿಗೆ ಮತ್ತು ದೊಡ್ಡವ್ರಿಗೆ ಹೆಲ್ದಿಯಾಗಿರುವಂಥದ್ದು ಏನಾದರೂ ಮಾಡ್ತೀವಿ ಅಂದಾಗ ತುಂಬಾ ವ್ಯೂಸ್ ಕಡಿಮೆ ಬರುತ್ತೆ. ಸೊ ನೋಡಿ ಎಷ್ಟು ಕಷ್ಟ ಅಲ್ವಾ. ಸೊ ಅಡುಗೆ ಇದೆಲ್ಲ ನಾನು ತೋರಿಸಿ ವಿಡಿಯೋಗಳೆಲ್ಲ ಮಾಡಿದ್ದೀನಿ, ಬಟ್ ವ್ಯೂಸು ಜಾಸ್ತಿ ಬಂದೇ ಇಲ್ಲ. ಅದಕ್ಕೆ ಬೇರೆ ವಿಡಿಯೋಗೆಲ್ಲ ಕಂಪೇರ್ ಮಾಡಿದ್ರೆ ರಾಗಿ ವಿಡಿಯೋಗೆ ತುಂಬಾ ಕಡಿಮೆ ವ್ಯೂಸ್ ಬಂದಿದೆ. ಸೊ ಇದೆಲ್ಲ ನೋಡ್ ನೋಡಿದ್ರೆ ನಾಳೆ ಯಾವುದಾದ್ರೂ ಒಂದು ಟೈಮ್ಗೆ ಯೂಸ್ ಆಗುತ್ತೆ ಬರದೇ ಇರೋರಿಗೆ. ಸೊ ಬರೋರಿಗೆ ಪರವಾಗಿಲ್ಲ, ಬರದೇ ಇರೋರಿಗೆ ಯೂಸ್ ಆಗತ್ತಲ್ವ. ಸೊ ಅದಕ್ಕೋಸ್ಕರನೇ ತೋರಿಸಿದ್ದು ನಾನು. ನೋಡಿ ಆಯಿತು ಅಷ್ಟೇ, ಮಾತಾಡ್ತಾ ಮಾತಾಡ್ತಾ ಎರಡೇ ನಿಮಿಷಕ್ಕಾಯಿತು. ಇನ್ನೂ ಗಟ್ಟಿ ಆಗುತ್ತೆ ಇದು, ಇನ್ನೂ ಕುದಿಬೇಕು ಸ್ವಲ್ಪ.
ಇನ್ನು ಪಲಾವ್ ಆಗೋ ಅಷ್ಟರಲ್ಲಿ ಸ್ವಲ್ಪ ಪಾತ್ರೆಗಳೆಲ್ಲ ತೆಗ್ದಿದ್ನಲ್ಲ, ಇವಾಗ ಪ ಪ್ಲೇಟಲ್ಲೆಲ್ಲ ಜೋಡಿಸಿದ್ದೆ ಮಸಾಲೆ ಐಟಮ್ ಎಲ್ಲನೂ. ಇನ್ನು ಆದಷ್ಟು ಪಾತ್ರೆಗಳನ್ನ ವಾಶ್ ಮಾಡಿಬಿಡೋಣ ಅಂಥೇಳಿ ಅಷ್ಟು ಪಾತ್ರೆಗಳು ವಾಶ್ ಮಾಡಿದ್ರೆ ಪಾತ್ರೆ ಎಲ್ಲ ಆಯಿತು. ಅವಾಗ ಇರೋ ಪಾತ್ರೆ ಎಲ್ಲ ಅಂಜಲಿ ವಾಶ್ ಮಾಡಿ ಜೋಡಿಸ್ಬಿಟ್ಟಿದ್ದಾಳೆ. ಇನ್ನು ಕಿಚನ್ ಕೌಂಟ್ರೆಲ್ಲ ಒರೆಸ್ಕೊಂಡ್ಬಿಟ್ರೆ ಸೊ ಕಿಚನ್ ಕ್ಲೀನ್ ಆಗುತ್ತೆ. ಆಮೇಲೆ ಕಸ ಗುಡಿಸ್ಕೊಂಡ್ರೆ ಆಯಿತು. ಸೊ ಅನ್ನ ಆಗೋ ಅಷ್ಟರಲ್ಲಿ ಇಷ್ಟು ಕೆಲಸ ಆಗಿಬಿಡುತ್ತೆ. ಪಾಪುಗೆ ರಾಗಿ ತಿನ್ನಿಸೋ ಅಷ್ಟರಲ್ಲಿ ಇಲ್ಲಿ ಕುಡಿಯೋದಕ್ಕೆ ನೀರು ಬೇಕು, ಬಿಸಿನೀರು. ಸೊ ಕೆಮ್ಮು ಕೋಲ್ಡ್ ಇದೆ, ನಾನಂತೂ ಯಾವಾಗೂ ಬಿಸಿನೀರು ಕುಡಿತಾ ಇರ್ತೀನಲ್ವ. ಸೊ ಹಾಗಾಗಿ ಇವಾಗ ಒಂದು ಫ್ಲಾಸ್ಕ್ ತುಂಬ ಬಿಸಿನೀರು ಮಾಡಿರ್ತೀನಿ. ಇನ್ನು ಕುಡಿಯೋದಕ್ಕೆ ಸ್ವಲ್ಪ ಬೆಚ್ಚಗಿರೋ ನೀರು ಬೇಕಾಗತ್ತೆ, ಹಾಗಾಗಿ ನೀರಿಟ್ಟಿದ್ದೀನಿ. ಸೊ ಪಾತ್ರೆನೂ ತೊಳೆದಿದ್ದಾಯಿತು. ಇನ್ನು ಸ್ವಲ್ಪ ಕಿಚನ್ ಗುಡಿಸ್ಬಿಟ್ರೆ ಆಯಿತು. ಕಸ ಕುಕ್ಕರ್ ವಿಜಿಲ್ ಕೂಡ ಹಾಕು. ಒಂದು ವಿಜಿಲ್ ಆಯಿತು, ಇನ್ನು ಎರಡು ವಿಜಿಲ್ ಆದರೆ ಆಫ್ ಮಾಡ್ತೀನಿ. ಸೊ ಅಷ್ಟೇ, ಬನ್ನಿ ಇವಾಗ ಪಾಪುಗೆ ತಿನ್ನಿಸ್ಕೊಂಡು ಬಿಗ್ ಬಾಸ್ ಬರ್ತಾ ಇದೆ, ಎಲ್ಲರೂ ನೋಡ್ತೀವಿ ನಾವು. ಸೊ ಬನ್ನಿ ಬಿಗ್ ಬಾಸ್ ನೋಡ್ತಾ ಪಾಪುಗೆ ತಿನ್ನಿಸ್ಬಿಡೋಣ. ಸೊ ಅಷ್ಟೇ, ಕಿಚನ್ ಕ್ಲೀನ್ ಆಯಿತು. ಆಮೇಲೆ ಕಸ ಗುಡಿಸ್ತೀನಿ ಊಟ ಆದಮೇಲೆ. ಸೊ ಬನ್ನಿ, ಆಯಿತು ನೋಡಿ, ಎಲ್ಲ ಗ್ಯಾಸ್ ಕೌಂಟ್ರ್ ಎಲ್ಲ ಒರೆಸಿದ್ದಾಯಿತು. ಇವಾಗ ಪಾಪುಗೆ ರಾಗಿ ಒಂದು ತಿನ್ನಿಸ್ಬಿಡೋಣ, ಆಮೇಲೆ ಹೆಂಗೆ ಕಸ ಗುಡಿಸ್ಕೋತೀನಿ ನೋಡಿ. ಆಗಿದೆ, ಕುಕ್ಕರ್ ತಣ್ಣಗೆ ಕೂಡ ಆಗಿದೆ. ಸೊ ನೋಡೋಣ ಬನ್ನಿ ತೆಗೆದು. ಆಗಿದೆ, ಇನ್ನು ಮಿಕ್ಸ್ ಮಾಡ್ಕೋಬೇಕು ಇವಾಗ ಅಷ್ಟೇ. ಬಿಸಿ ಬಿಸಿ ಸೋಯಾ ಪಲಾವ್ ರೆಡಿ ಆಯಿತು ನೋಡಿ. ಸೊ ಒಂದ್ಸರಿ ಮಿಕ್ಸ್ ಮಾಡ್ಕೊಂಬಿಡೋಣ ಫುಲ್ಲು. ನಮ್ಮ ಚೇತನ್ಗೆ ಸೋಯಾ ಪಲಾವ್ ಅಂದರೆ ತುಂಬ ಇಷ್ಟ. ನೋಡಿ ಎಷ್ಟು ಉದ್ರುದ್ರಾಗಿದೆ ಅಂಥೇಳಿ ತೋರಿಸ್ತೀನಿ ಇವಾಗ. ಬಿಸಿ ಬಿಸಿ ಚಳಿಯಲ್ಲಿ ತುಂಬ ಚೆನ್ನಾಗಿರುತ್ತೆ ಈ ರೀತಿ ಪಲಾವ್ ಮಾಡ್ಕೊಂಡು ತಿಂದರೆ. ಸೊ ನನಗಂತೂ ತುಂಬ ಇಷ್ಟ ವೆಜಿಟೇಬಲ್ ಪಲಾವ್.
ಓಕೆ ಫ್ರೆಂಡ್ಸ್, ಆಯಿತು. ಬನ್ನಿ ತೋರಿಸ್ತೀನಿ. ಮಿಕ್ಸ್ ಮಾಡಿದ್ದೀನಿ ನೋಡಿ, ಮಿಕ್ಸ್ ಮಾಡಿದ್ದೀನಿ. ಎಷ್ಟು ಉದುದ್ರಾಗಿದೆ ಅಂತೇಳಿ ನೋಡ್ಬೋದು ನೀವು. ಸೊ ಮಸಾಲ ಮತ್ತು ತರಕಾರಿ ಏನಿದೆ ಎಲ್ಲ ಮೇಲೇ ಬಂದಿರುತ್ತೆ. ಒಂದ್ಸರಿ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು, ಅಷ್ಟೇ. ಸೊ ಬನ್ನಿ ಊಟಕ್ಕೆ ಹಾಕ್ಕೊಂಬಿಡೋಣ. ನೋಡಿ, ರೆಡಿ ಆಯಿತು. ಸೊ ಸರ್ವ್ ಮಾಡಿದ್ದೀನಿ ನಾನು. ಸೊ ಯಾವ ಥರ ಇದೆ ಅಂತ ನೋಡ್ಬೋದು. ತುಂಬಾ ಚೆನ್ನಾಗಿದೆ, ಉದುರುದ್ರಾಗಿ ಸಖತ್ ಟೇಸ್ಟಿಯಾಗಿದೆ. ಸೊ ಇವತ್ತಿನ ಈ ಪಲಾವ್ ರೆಸಿಪಿ ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆಯ್ತಾ ಇಲ್ವಾ ಅಂತೇಳಿ ಕಮೆಂಟ್ ಮಾಡಿ ಫ್ರೆಂಡ್ಸ್. ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟು ಅಷ್ಟೇ ಅಮೇಝಿಂಗ್ ಆಗಿದೆ. ಸೊ ಮೊಸರೇ ಬೇಡ, ಹಾಗೆ ತಿನ್ಬೋದು, ಅಷ್ಟು ಚೆನ್ನಾಗಿದೆ. ಸೊ ಯಾವ್ದಾನ ಸೌತೆಕಾಯಿ ಇಲ್ಲ ಮೊಸರು ಬಜ್ಜಿ ಹಾಕ್ಕೊಂಡು ತಿನ್ಬೋದು, ಇನ್ನೂ ಚೆನ್ನಾಗಿರುತ್ತೆ. ಸೊ ಹಾಗೆ ತಿನ್ನೋಕ್ಕಂತೂ ಸೂಪರಾಗಿದೆ, ಬಿಸಿ ಬಿಸಿಯಾಗಿರೋಂಥ ರೈಸು. ಸೊ ಬನ್ನಿ ಊಟ ಮಾಡೋಣ. ಓಕೆ ಫ್ರೆಂಡ್ಸ್, ಇವತ್ತಿನ ನಮ್ಮ ಮನೆ ಬ್ಲಾಗ್ಸ್ ಬೆಳಿಗ್ಗೆಯಿಂದ ಸಂಜೆವರೆಗೂ ಇವತ್ತಿನ ಡೈಲಿ ರೂಟೀನ್ ನಿಮ್ಮೊಟ್ಟಿಗೆ ಶೇರ್ ಮಾಡ್ಕೊಂಡಿದ್ದೀನಿ. ಸೊ ಇವತ್ತಿನ ಬ್ಲಾಗ್ ನಿಮಗೆಲ್ಲ ಇಷ್ಟ ಆಯ್ತಾ ಇಲ್ವಾ ಅಂತೇಳಿ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ ಎಲ್ಲರಿಗೂ ಶೇರ್ ಮಾಡಿ. ಸೊ ಡೈಲಿ ಬರೋಂಥ ರಂಗೋಲಿ ವಿಡಿಯೋ ಆಗ್ಬೋದು, ಡೈಲಿ ಬ್ಲಾಗ್ಸ್ ಮತ್ತು ರೆಸಿಪೀಸ್ ಅಡುಗೆಗಳೆಲ್ಲ ಶೇರ್ ಮಾಡ್ತಾ ಇರ್ತೀನಿ. ಸೊ ಎಲ್ಲವೂ ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಬ್ಲಾಗ್ನ ಮುಗಿಸಿ ಮತ್ತು ನಾಳೆ ಇನ್ನೊಂದು ಹೊಸ ಬ್ಲಾಗ್ ಜೊತೆ ಮತ್ತೆ ಸಿಗೋಣ friends. So okay friends, bye.